ಯಾರು ಹೋಗ್ಬಾರ ನಿಮಗೆ? ಎಷ್ಟು? ಒಂಬತ್ತು ಮತ್ತೆ ಯಾಕೆ ಹೇಳಿದ್ ನಿಮಗೆ? ಮಂಜುನಾಥ.
ಯಾರು ಅವರು? ಮಂಜುನಾಥ್ ಯಾರು ಕೇಳು.
ಮೇಸ್ತ್ರಿ ಮೇಸ್ತ್ರಿ ಹೇಳಿದ್ದು.
ನೀವೇನು ಕೆಲ್ಸಕ್ಕೆ ಬಂದಿರಪ್ಪ? ಹಾಂ.
ಸಿ ಸಿ ರೋಡ್ ಕೆಲಸ.
ಓ ಸರಿ, ಈ ಸ್ಕೂಲ ನಿಮಗೆ ಬಾಡಿಗೆ ಕೊಟ್ಟಿರೋದಾ? ಹಾಂ.
ಗೊತ್ತಿಲ್ಲ ಸರ್.
ಏನು ಗೊತ್ತಿಲ್ವಾ ನಿಮ್? ಇಲ್ಲಿ ಮಲಗಿ ಅಂತ ಹೇಳಿದ್ದಾರೆ. ಎಷ್ಟು ದಿನ ಮಲಗಕ್ಕೆ ಹೇಳಿದ್ದಾರೆ?
ಅಣ್ಣ, ಹೇಳುದು ನಾಳೆ ಇವತ್ತೊಂದು ದಿನ, ನಾಳೆ ದಿವಸ ನಾಳೆ.
ಮೂರು ಮೂರು ದಿನ ಮಲಗಕ್ಕೆ ಹೇಳಿದ್ದಾರೆ ನಿಮಗೆ ಇಲ್ಲಿಗೆ.
ಎರಡು ದಿನ ಸರ್.
ಹಾಂ.
ಎರಡು ದಿನ ಹೇಳಿದಾರಾ?
ಹಾಂ.
ಒಂದೇ ದಿನ ಸರ್.
ಒಂದೇ ಆಯ್ತು, ಒಂದೇ ಆಯ್ತು, ಇಲ್ಲ.
ಆಯ್ತಪ್ಪ, ಇಲ್ಲಿ ಮದ್ಗಡೆ ನೀವು ಯಾವ ಊರವ್ರು ನೀವು?
ಒಟ್ಟು ಮೂರ್ ದಿನ ಅಂತ. ನಿಮ್ದು ಯಾವ ಊರು ನಿಮ್ದು?
ಬಳ್ಳಾರಿ ಸರ್.
ನಿಮ್ಮ ಕಾಂಟ್ರಾಕ್ಟರ್ ಹೆಸರೇನು?
ಕಾಂಟ್ರಾಕ್ಟರ್ ಹೇಳಿರೋದಾ?
ಕಾಂಟ್ರಾಕ್ಟರ್.
ಅವ್ರು ಹೇಳಿರೋದಾ? ಆ?
ಎಲ್ಲಿ ಇಲ್ಲ.
ಹಾಂ.
ಇಲ್ಲ, ಮಂಜುನಾಥ ನಮ್ಮ ಓನರ್ ಹೇಳಿ.
ಅದೇ.
ನಿಮ್ಮ ಓನರ್ ಯಾರು? ಕಾಂಟ್ರಾಕ್ಟರ್ ಯಾರು ಇದಕ್ಕೆ?
ಹೇಳಿರೋದಾ?
ಮಂಜುನಾಥ್.
ಹ್ಮ್ ನೀವು ಮದ್ಗಡ್ದವ್ರು ಯಾರು ಅಲ್ಲ, ಆ ಚೆನ್ನಳ್ಳಿಯವ್ರು ಯಾರು ಅಲ್ಲ ಅಲ್ವಾ?
ನಿಮ್ದು ಊರು ಯಾವುದು?
ಬಳ್ಳಾರಿ ಸರ್.
ಬಳ್ಳಾರಿ. ಬಳ್ಳಾರಿಯಿಂದ ಏನು ಕೆಲ್ಸಕ್ಕೆ ಬಂದಿರಿ ಇಲ್ಲಿ?
ಸಿ ಸಿ ರೋಡ್ ಕೆಲಸ ಬಂದು.
ಸಿ ಸಿ ರೋಡ್ ಕೆಲ್ಸಕ್ಕೆ ಬಂದಿದ್ಯಾ? ಎಷ್ಟು ದಿನ ಕೆಲಸ ಮಾಡ್ಬೇಕು ಇಲ್ಲಿ?
ತಿಂಗಳು ಅಷ್ಟೇ.
ಒಂದು ತಿಂಗಳು. ಒಂದು ತಿಂಗಳ ತನಕ ಇಲ್ಲೇ ಸ್ಕೂಲ್ ಕೊಟ್ಟಿದ್ದಾರೆ ನಿಮಗೆ ಎಂದರ್ಥ?
ಇಲ್ಲ ಅಲ್ಲ, ಬೇರೆ ಊರಿಗೆ ಹೋಗ್ಬೇಕು.
ಈಗ ಅಲ್ಲಲ್ಲ, ಈಗ ಎರಡು ದಿನ ಉಳಿಯಕ್ಕೆ ಇಲ್ಲಿ ಅಂತಲೇ ಅವಕಾಶನಾ?
ಒಂದಿನ ಅಷ್ಟೇ.
ಒಂದು ಎರಡರಿಂದ ಮೂರು ದಿನ ಅಂತ ಹೇಳಪ್ಪ.
ಅಷ್ಟೇ ಇರೋದು.
ಸುಳ್ಳು ಹೇಳ್ಬೇಡ, ಸತ್ಯ ಹೇಳು. ಎಷ್ಟು? ಎರಡು ದಿನನಾ? ಆ?
ಒಂದಿನ.
ಏ, ಕರೆಕ್ಟಾಗಿ ಹೇಳಪ್ಪ, ಸುಮ್ಮನೆ ಸುಳ್ಳು ಹೇಳ್ಬೇಡ.
ಕೆಲಸ ಒಂದಿನ ಆಗ್ತದ, ಒಂದಿನ.
ಅಲ್ಲಪ್ಪ, ಇಲ್ಲಿ ಉಳಿಯಕ್ಕೆ ಹೇಳಪ್ಪ.
ಏನಾಗೋದು, ಒಂದೇ ದಿನ ಇರೋದು ನಾವು.
ಒಂದೇ ದಿನ ಇಲ್ಲಿ ಸ್ಕೂಲಲ್ಲಿ ಉಳಿರಿ ಅಂತ ಹೇಳಿದ್ದಾರೆ.
ಹ್ಮ್, ಅಷ್ಟೇ ಹೇಳಿದ್ದು.
ಆ, ಅಲ್ಲ, ಸ್ಕೂಲಲ್ಲಿ ಉಳಿರಿ ಅಂತ ಹೇಳಿದ್ದಾರೆ ಇಲ್ಲಿ ರೂಮ್ ನಮ್ ಆ?
ರೂಮ್ ಹೇಳಿದ್ರು ಸರ್, ಅಷ್ಟೇ.
ಏ, ಸ್ಕೂಲ್ ಕಣ, ರೂಮ್ ಅಂದ್ರೆ ಲಾಡ್ಜ್ ಏನ ಇದು?
ಒಂಬತ್ತನೇ ತರಗತಿ ಕೊಠಡಿಯಲ್ಲಿ ನೀವು ಉಳಿರಿ ಅಂತ ಹೆಡ್ ಮಾಸ್ಟರ್ ನಿಮಗೆ ಮಂಜುನಾಥ್ ಅವರು ಹೇಳಿದ್ದಾರೆ.
ಆ, ಉಳಿರಿ ಅಂತ ಹೇಳಿದ್ರೆ ಲಾಡ್ಜ ಇದು?
ಹೌದಾ? ಹಾ.
ಏನ್ ಲಾಡ್ಜ್ ಏನಪ್ಪ ಇದು? ವಿದ್ಯಾರ್ಥಿಗಳು ಎಷ್ಟು ಓದ್ತಿದಾರೆ ಇಲ್ಲಿ? ಹೆಣ್ಮಕ್ಳುಗಳೆಲ್ಲ ಬರ್ತಾರೆ ಇಲ್ಲಿ.
ನಿಮ್ಮ ಓನರ್ ಊರು ಯಾವುದು?
ಓನರ್ ಗೊತ್ತಿಲ್ಲ.
ಹಾಂ.
ಚಿಕ್ಕಬಳ್ಳಾಪುರ ನೋಡೋಣ.
ಚಿಕ್ಕಬಳ್ಳಾಪುರದಾರ? ಹೌದಾ?
ಏ, ಅವ್ನ್ ಯಾವನಾರ ಆಗಿರ್ಲಿ, ಆ ಓನರ್ ಮನೆ ಸತ್ತೋಲ್ಲ, ಕರೆಕ್ಟಾಗಿ ಹೇಳ್ರ. ನಿಮ್ಗೆ ಇಲ್ಲಿ ಹೇಳ್ತಾ ಇಲ್ವಾ? ಕರೆಕ್ಟಾಗಿ ಹೇಳಿದ್ರು, ಸ್ಕೂಲು ಸ್ಕೂಲಲ್ಲಿ ಉಳಿರಿ ಅಂತ ಹೇಳಿರಿ ನಿಜನಾ?
ಖಾಲಿ ಇದೆ ಒಂಬತ್ತನೇ ತರಗತಿ ರೂಮು, ಇಲ್ಲಿ ಉಳ್ಕೊಳ್ಳಿ ಅಂತ ಹೇಳಿದ್ದಾರೆ.
ಹೇಳ್ರ ನಿಜನಾ? ಏ, ಅಲ್ಲೇ ಇಟ್ಕೊಳ್ಳಿ ಇಲ್ಲೇ. ಆ ಸ್ಕೂಲಲ್ಲಿ ಉಳಿರಿ ಅಂತ ಹೇಳಿರ ನಿಜನಾ? ಆ ಹೇಳಿದ್ದಾರೋ ನಿಮ್ಮ ಮಂಜುನಾಥ್ ಅವರು.
ನಿಮ್ಮ ಕಾಂಟ್ರಾಕ್ಟರ್.
ಯಾರು? ನಿಮ್ಮ ಕಾಂಟ್ರಾಕ್ಟರ್ ಹೇಳಿದ್ರೆ ಸತ್ಯ ಅಲ್ವಾ? ಆ ಇದೇ ಒಂಬತ್ತು ರೂಮ್ ರೂಮಲ್ಲಿ ಉಳಿರಿ ಅಂತ ಅಲ್ವಾ? ಸರಿ ಬಿಡಿ, ಆಯ್ತು. ನೀವು ಪಾಪ ನೀವು ಕೆಲ್ಸಕ್ಕೆ ಬಂದಿದ್ರೆ ನಿಮ್ಮ ಮೇಲೆ ಏನು ವಿಚಾರ ಇಲ್ಲ. ನಿಮಗೆ ಹೇಳಿರೋದು ಯಾರು? ಕಾಂಟ್ರಾಕ್ಟರ್ ಹೇಳಿರೋದು, ಈ ಸ್ಕೂಲಲ್ಲಿ ಉಳಿರಿ ಒಂಬತ್ತನೇ ರೂಮಲ್ಲಿ ರೂಮಲ್ಲಿ ಅಂತ ಅಲ್ವಾ? ಸರಿ ಬಿಡಿ, ಆಯ್ತು.
ನೀವು ನೋಡಿ ನೋಡಿ.
ನಡಿ ಬಿಡಿ ಸರ್, ಬನ್ನಿ.
ನೋಡವಾ?
ಯಾರು ಕಳ್ಸಿದ್ದ?
ಎಚ್ ಎಮ್ ಸರ್.
ಏನು ಕಳ್ಸಿರು?
ಅಲ್ಲಿ ಕ್ಲಾಸ್ ರೂಮಲ್ಲಿ ಇವರಿದ್ದಾರೆ, ಅವರು ಕಳಿಸಿ ಬೀಗ ಹಾಕಬ ಅಂತ ಕಳಿಸಿರು.
ನೀನು ಎಷ್ಟನೇ ಕ್ಲಾಸು?
ನಾನು ಒಂಬತ್ತು.
ಒಂಬತ್ತು. ಎಷ್ಟನೇ ರೂಮ್ ಕೊಟ್ಟಿದ್ದಾರಂತ ಅವ್ರಿಗೆ?
ಅವ್ರು ನಂಗೆ ಗೊತ್ತಿಲ್ಲ. ಒಟ್ರಾಸಿ ಯಾವ ರೂಮಲ್ಲಿ ಇದ್ದಾರೆ, ಬೀಗ ಹಾಕಿ ತಗೋಬಾ ಅಂದ್ರು ಅಷ್ಟೇ.
ಎಚ್ ಎಮ್ ಸರ್ ನೇಮ್ ಏನು?
Sir, H M sir Karibasappa.
Karibasappa.
ಹ್ಞೂ.
ನೀನು ಇಷ್ಟೊತ್ತಿನಲ್ಲಿ ಇಲ್ಲಿಗೆ ನೀನು ಕಳ್ಸಿರಾ?
ಹ್ಞೂ.
ನಿಂದು ಯಾವ ಊರು?
ನಾನು ಚೆನ್ನಹಳ್ಳಿ.
ನಿನ್ನ ಹೆಸರು?
ಪ್ರಜ್ವಲ್.
ಪ್ರಜ್ವಲ್.
ಹ್ಞೂ.
ಈ ಒಂದು ಏನು ತಾರಿಮರ ಮದಘಟ್ಟ ಗ್ರಾಮ ಪಂಚಾಯತಿ ಒಳಪಟ್ಟಿರ್ತಕ್ಕಂಥ ತಾರಿಮರದ ಸ್ಕೂಲಲ್ಲಿ ಏನು ಈ ಚಂದ್ರನಹಳ್ಳಿಯಲ್ಲಿ ಸಿ ಸಿ ರೋಡ್ ಆಗಂಥ ಕೆಲಸಕ್ಕೆ ಈ ಬಳ್ಳಾರಿಯಿಂದ ಬಂದಂಥ ಏನು ಯುವಕರನ್ನ ಕರ್ಕೊಂಡು ಬಂದ್ಬಿಟ್ಟು ಈ ಸರ್ಕಾರಿ ಶಾಲೆ ಕರಿಬಸಪ್ಪನವರು ಇವು ಎರಡು ದಿನದ ಮಟ್ಟಿಗೆ ಈ ಒಂದು ಶಾಲೆ ಒಂಬತ್ತನೇ ತರಗತಿಯಲ್ಲಿ ಓದ್ತಿರುವಂಥ ಶಾಲೆಯನ್ನು ಬಾಡಿಗೆ ಕೊಟ್ಟಿದ್ದಾರೆ. ಅವ್ರನ್ನೆಲ್ಲ ವಿಚಾರಣೆ ಮಾಡಿ ನೋಡಿದಂಥ ಸಂದರ್ಭದಲ್ಲಿ ಇವರಿಗೆ ಮಲಗಕ್ಕೆ, ಊಟ ತಿಂಡಿ ಹೊಡೆಯೋಕ್ಕೆ, ಎಣ್ಣೆ ಹೊಡೆಯೋಕ್ಕೆ, ಬಿಡಿಸೋದಕ್ಕೆ ಎಲ್ಲದನ್ನೂ ಮಾಡ್ತಾರೆ. ಅಂಥ ವ್ಯಕ್ತಿಗಳಿಗೆ ಇಲ್ಲಿ ಹೆಣ್ಮಕ್ಳೆಲ್ಲ ಬಹುತೇಕ ಬರುವಂಥವ್ರು ಇರ್ತಾರೆ. ಆದರೆ ಇವರು ಇದ್ರ ಪರವಾಗಿ ಏನು ಅವ್ರಿಗೆ ಈ ಕಾಂಟ್ರಾಕ್ಟರ್ ಮಂಜುನಾಥ್ ಮತ್ತು ಏನು ದರ್ಶನ್ ಅನ್ನೋ ಈ ಬಿಲ್ಗುಲಿಯವರು ಏನು ಎಲ್ಲರೂ ಸೇರಿ ಇವ್ರಿಗೆ ಏನು ಇಲ್ಲಿ ಹೋಗಿ ಮಲಗಿ ಎರಡು ದಿನದ ಮಟ್ಟಿಗೆ ನೀವು ಇಲ್ಲಿ ಲಾಡ್ಜ್ ಮಾಡ್ಕೊಳ್ಳಿ ಅಂತ ಹೇಳಿದಾನ. ಇದು ಯಾವುದೇ ಇದಿಲ್ಲ. ಈ ಥರ ಆದರೆ ಈ ದೇಶಾದ್ಯಂತ ಸರ್ಕಾರಿ ಶಾಲೆಗಳನ್ನು ಮಕ್ಕಳಿಂದೆಲ್ಲ ಮುಚ್ತಾ ಇದ್ದಾರೆ. ಈ ಥರ ಈ ಮಾಡೋಂಥ ಸಂದರ್ಭದಲ್ಲಿ ಈ ರೀತಿ ಆ, ಈ ಥರ ಬಾಡಿಗೆ ಕೊಟ್ಟು ಈ ರೀತಿ ದೌರ್ಜನ್ಯ ಮಾಡ್ತಾ ಬಂದರೆ ಈ ಸರ್ಕಾರಿ ಶಾಲೆ ಮಕ್ಕಳು ಎಲ್ಲಿ ಓದ್ತಾರೆ? ಇದು ನಾನು ಜಯಣ್ಣ ಅಂತ ವಕೀಲರು ಹೇಳ್ತಾ ಇರೋದು. ಈ ಥರ ಖಂಡಿಸ್ತೀನಿ ಇದನ್ನೆಲ್ಲವ. ಈ ರೀತಿ ಆದರೆ ಉಗ್ರ ಹೋರಾಟ ಮಾಡ್ತೀವಿ ನಾವು. ಈ ರೀತಿ ಮಾಡೋದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ನಾವು ಕಂಪ್ಲೇಂಟ್ ಮಾಡ್ತೀವಿ. ಇದು ದೊಡ್ಡ ಮಟ್ಟದಲ್ಲಿ ಆಗಬೇಕು. ಈ ರೀತಿ ಎಲ್ಲ ಇದರಲ್ಲೂ ಮಾಡ್ತಾ ಹೋದರೆ ಕಾಂಟ್ರಾಕ್ಟ್ದಾರರು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಹೋಗ್ತಾರೆ. ಆದರೆ ಈ ಶಾಲೆಗಳಲ್ಲಿ ಮಕ್ಕಳಿಗೆ ಇದಿರಕ್ಲ. ಇಲ್ಲಿ ನೂರೆಂಟು ಮಕ್ಕಳು ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಾರೆ. ಆ ಬಂದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಬಾಡಿಗೆ ಕೊಟ್ಟಿದ್ದಾದರೆ ಈ ಕೆಲವೊಂದು ಪೋಕ್ಸೋ ಕಾಯ್ದೆಗಳು ಅಟ್ರಾಕ್ಟ್ ಆಗ್ತದವೆ. ಈ ರೀತಿ ಬಂದಾಗ ರೇಪ್ಸ್ ಕೇಸ್ಗಳು, ಪೋಕ್ಸೋ ಕೇಸ್ಗಳು ಈ ಥರ ಎಲ್ಲ ಆಗ್ತವೆ. ಈ ಘಟನೆ ಸಂಬಂಧಪಟ್ಟಂಗೆ ಈ ಕರಿಬಸಪ್ಪ ಹೆಡ್ ಮಾಸ್ಟ್ರು ಈ ರೀತಿ ಕೆಲಸ ಮಾಡೋದು ಮಾಡೋದು ಉಗ್ರ ಹೋರಾಟ ಮಾಡ್ತಿದ್ರು. ಇದ್ರ ಪರವಾಗಿ ಯಾರು ಸಂಬಂಧಪಟ್ಟಂಥ ಯಾರು ಆ, ಶಿಕ್ಷಣ ಅಧಿಕಾರಿಗಳಿಗೆ ನಾವು ಕಂಪ್ಲೇಂಟ್ ಮಾಡ್ತೀವಿ ಅಂತ ಈ ಮೂಲಕ ನಾವು ತಿಳಿಯಪಡಿಸ್ತೀವಿ.
ಅವ್ರ ಹೆಸರು ಹೇಳ್ಬಿಡಿ.
ಜಯಣ್ಣ ವಕೀಲರು, ಮಲರಾಸವಳ್ಳಿ.
ಇಲ್ಲೇ ಒಂದೇ ನಿಮಿಷ ಅಂದ್ರೆ, ಇಲ್ಲೇ ಒಂದು ವಿಚಾರ ಅಂದ್ರೆ, ಇಡೀ ನಮ್ಮ ಮದಘಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ಹೈಸ್ಕೂಲ್ ಇರೋ ಅಂಥದ್ದು ಇದೇ ನಮ್ಮ ಚೆನ್ನಳ್ಳಿ ಗ್ರಾಮದಲ್ಲಿ ಮಾತ್ರ, ಇನ್ನೆಲ್ಲೂ ಇಲ್ಲ. ಆದ್ರೆ ಇಲ್ಲಿ ಯಾರು ಇವರಿಗೆ ಅವಕಾಶ ಕೊಟ್ಟರು ಅಂತೇಳಿ ನಮ್ಗೆ ಗೊತ್ತಿಲ್ಲ. ಆ ಬಂದು ಇದೇನು ಲಾಡ್ ಲೆಕ್ಕಾಚಾರನ ಇದು? ನಾಳೆ ಒಂದು ಸಮಸ್ಯೆ ಆದ್ರೆ ಅದು ನಮ್ಮ ಇಡೀ ಗ್ರಾಮ ಪಂಚಾಯತಿ ಕೆಟ್ಟ ಹೆಸರೇ ಹೊರತು ಬೇರೆಯವ್ರಿಗೆಲ್ಲ ಕಾಂಟ್ರಾಕ್ಟರ್ ಕೆಟ್ಟ ಹೆಸರು ಬರಲ್ಲ. ಆ ಯಾರಿಗೆ ಸಮಸ್ಯೆ ಅದು? ಇಲ್ಲಿ ಓದ್ತಂತ ನಮ್ಮ ಯುವಕರಿಗಾಗಿರ್ಲಿ, ಇಲ್ಲ ನಮ್ಮ ಕ್ರಿಕೆಟ್ ಆಡ ಬರ್ತಾರೆ, ನಮ್ಮ ಕ್ರೀಡಾಪಟುಗಳು ಇಲ್ಲಿದ್ದಾರೆ ಇಲ್ಲಿ. ಆ ಸಂಜೆ ಆದ್ಮೇಲೆ ಐದು ಗಂಟೆ ಮೇಲೆ ಕ್ರೀಡಾಪಟುಗಳು ಆ ಕ್ರೀಡಾ ಆಡ್ತಿರ್ತಾರೆ. ಆದ್ರೆ ಒಂದು ವಿಚಾರ, ಇವ್ರು ಯಾರೋ ರಾತ್ರಿ ಹೊತ್ತು ಇಲ್ಲಿ ಉಳ್ಕೊಂಡಿರ್ತಾರೆ. ನಾಳೆ ಬೆಳಕರಿದ್ರೆ ಎಂಟುವರೆಗೆ ಸ್ಕೂಲ್ ಓಪನ್ ಆಗುತ್ತೆ. ಇವ್ರು ಇನ್ನೂ ಸ್ನಾನ ಮಾಡಿರ್ತಾರೋ ಇಲ್ಲ ಹಂಗೆ ಇರ್ತಾರೋ ಗೊತ್ತಿರಲ್ಲ.
ಅವರೇ ಇವರೆಲ್ಲ ಹುಡುಗರು.
ಬಟ್ ಏನಿದು, ಬನ್ನಿ ನೋಡಿ ಹಂಗೆ ಇವರು.
ಅವ್ರನ್ನೇ ಕೇಳಿ ಹಾಗೆ.
ಅವರು ಪಾಪ.
ಹಾ, ಹೇಳಿ, ಪಾಪ ಅವರೆಲ್ಲ ಕಾರ್ಮಿಕರು, ಕೇಳಿ ಹಂಗೆ ಯಾರು ಹೇಳಿದ್ದು ಅಂತ ಹೇಳ್ರಿ.
ನಮ್ಮ ಓನರ್ ಮಂಜುನಾಥ್ ಅಂತ ಹೇಳಿದ್ದು ಮೇಸ್ತ್ರಿ. ಇಲ್ಲೇ ಒಂಬತ್ತನೇ ರೂಮ್ ಉಳ್ಕಂತ ಹೇಳಿದ್ರು, ಅದಕ್ಕೆ ಬಂದಿದ್ವಿ.
ಮತ್ತಿನ್ಯಾರು ಹೇಳಿರಪ್ಪ?
ಅಷ್ಟೇ.
ಅಷ್ಟೇ ನಮ್ಗೆ.
ಹೌದಾ? ಏನ್ ಕೆಲ್ಸಕ್ಕೆ ಬಂದಿರಪ್ಪ?
ರೋಡ್ ಕೆಲಸ.
ಸಿ ಸಿ ರೋಡ್ ಕೆಲಸ ಎಷ್ಟು ದಿನ ಮುಗಿಯುತ್ತಪ್ಪ ಅದು? ಒಂದಿನಕ್ಕಾಗಲ್ಲ, ಎರಡು ದಿನ ಆಗುತ್ತೆ ಅಂತ ಹೇಳ್ರಪ್ಪ.
ಇವತ್ತು, ನಾಳೆ.
ಹಾ, ಎರಡು ದಿನ ಆಗುತ್ತೆ, ಎರಡು ದಿನ ಉಳ್ಕೊಳ್ಳಿ. ಒಂಬತ್ತನೇ ತರಗ ಏ, ಅದು ಯಾರು ಗಂಡು ಮಕ್ಳು ಹೆಣ್ಮಕ್ಳು ರೂಮಪ್ಪ ಅದು? ಹಾಂ ಹಾಂ ಹೆಣ್ಮಕ್ಳ ರೂಮ್ನ ನಿಮಗೆ ಬಾಡಿಗೆ ಕೊಟ್ಟಿದ್ದಾರೆ ಮಾಸ್ಟರ್ಗಳು ಕರಿಬಸಪ್ಪ.
ಎಷ್ಟೇ ರೂಮ್ ಹೇಳಿದ್ದಪ್ಪ?
ಒಂಬತ್ತನೇ.
ಒಂಬತ್ತು ಅಂತ ಹೇಳಿದ್ರು ಅಣ್ಣ, ಅದು ಯಾವ room?
ಎಷ್ಟು?
ಒಂಬತ್ತನೇ ರೂಮ್ ಹೇಳಿ.
ಒಂಬತ್ತು, ಅದೇ ಒಂಬತ್ತು Room, ಅದೊಂದು ವಿಡಿಯೋ ಮಾಡೋ, ಅದು ಒಂಬತ್ತು ರೂಮ್ದೊಂದು ವಿಡಿಯೋ.
ಒಂಬತ್ತನೇ room?
ಕೀ ಎಲ್ಲ ಕೊಟ್ಟೋಗ್ಯಾರ?
ಇಲ್ಲ, ಕೀ ಕೊಟ್ಟಿಲ್ಲ ಅಣ್ಣ. ಬರ್ತೀವಿ ಅಂತ ಹೇಳಿದ್ರ ಬರ್ತೀರ ಅಲ್ಲಿ ಹೋದ್ರಂದ್ರ ಅದಕ್ಕೆ ನಾವು ಬಂದ್ವಿ.
ಹಾಂ. ಹೌದಾ? ಇಲ್ಲೇ ಮಲಗಿ ಇಲ್ಲೇ ಇರ್ರಿ ನೀವು, ಎಲ್ಲ ವ್ಯವಸ್ಥೆ ಇಲ್ಲೇ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್.
ಹೌದಾ?
ಹೌದು ಅಂತ ಹೇಳಿ, ಅದ್ರಲ್ಲೇನು ಹಾ?
ಸರಿ ಸರಿ.
ಹೌದಲ್ವಾ? ಹ್ಮ್ ಏನ್?